ನಮ್ಮ ಬಾಬ್ಜಿ ಅಸೋಸಿಯೇಷನಲ್ಲಿ ವಿಮೆನ್ಸ್ ಡೇ ಆರ್ಗನೈಸ್ ಮಾಡಿದ್ವಿ. ವಿಮೆನ್ಸ್ ಡೇನಲ್ಲಿ ನಾವೆಲ್ಲ ಸಂಸ್ಥೆನಲ್ಲಿ ಎಲ್ಲ ಮಹಿಳೆಯರನ್ನ ಸೇರಿ ಕಾರ್ಯಕ್ರಮ ಮಾಡಿದಾಗ ಒಂದು ಬ್ಯಾಗಿಂದ ಹಿಡಿದು ಬ್ಯಾಗ್ ಒಳಗಿರೋ ಕಂಟೆಂಟ್ಸ್ ಎಲ್ಲದೂ we bought from SHG women, so that ಅದೊಂದು ಕಮ್ಯುನಿಟಿ ನೋಡ್ತಾ ಇದೀವಿ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. So I think that is what we all should do. Consciously ಅದನ್ನು ಪ್ಲ್ಯಾನ್ ಮಾಡಿ, ಯೋಚನೆ ಮಾಡಿ, ತಲೆಯಲ್ಲಿ ಯಾವಾಗಲೂ ಇಟ್ಕೊಳ್ರಿ, ಈ ಥರ SHG ಇದೆ, ವೆರೈಟಿ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ ಅವರು. So you can use even their ಅಡಿಕೆ ತಟ್ಟೆಗಳು. ಅದು ಎಷ್ಟು ಎನ್ವೈರ್ಮೆಂಟ್ ಫ್ರೆಂಡ್ಲಿ ಇದೆ. Instead of having disposables plastic, single use plastics ಬದಲಿ ಅಡಿಕೆ ತಟ್ಟೆಗಳಾಯಿತು, ರೊಟ್ಟಿ ಊಟ, ಚಟ್ನಿ ಪುಡಿಗಳು, ಆ ಥರದ್ದು ತೊಕ್ಕು. Today I tasted that also. ಒಬ್ರು ಮ್ಯಾಂಗೋ ತೊಕ್ಕು, ಆಮೇಲೆ ಆನಿಯನ್ ತೊಕ್ಕು ಅಂತೆ ಎಲ್ಲ ತಗೊಂಬಂದಿದ್ರು. ಸೊ ಅನ್ನ, ತುಪ್ಪ, ಆಮೇಲೆ ಅದನ್ನು ಹಾಕೊಂತೀನಿ, ಎಷ್ಟು ರುಚಿ ಇರುತ್ತೆ. ಸೊ ಹಾಗಾಗಿ SHGದು QR code ಇದೆ, ಸ್ಕ್ಯಾನ್ ಮಾಡ್ಕೊಂಡು ಏನೇನು ಪ್ರಾಡಕ್ಟ್ಸ್ ಚೆನ್ನಾಗಿದೆ ಅದನ್ನೆಲ್ಲ ಲಾಗಿನ್ ಮಾಡಿಕೊಂಡು ನಮ್ಮ every occasion, it could be gifting, personal use or for our team also. ನಮ್ಮ ಟೀಮ್ ಈವೆಂಟ್ಸ್ ಏನಾದರೂ ಇದ್ರೆ ಬ್ಯಾಂಕರ್ಸ್ ಇಂದು ಅವಾಗ ಮಾಡಿದ್ರೆ, ಅಥವಾ ನಿಮ್ಮ ಬ್ಯಾಂಕಿಗೆ ಯಾರಾದರೂ ವಿಸಿಟರ್ಸ್ ಬರ್ತಾರೆ, ಗೆಸ್ಟ್ ಬರ್ತಾರೆ, ಅವಾಗ ಕೂಡ ಆನರ್ ಮಾಡಲಿಕ್ಕೆ use this SHG products.